ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕ್ಷೇತ್ರನಾಥೆಯಾಗಿರುವಂಥ ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಿಯಲ್ಲಿ ಪಾದದಡಿಯಲ್ಲಿ ನಮಸ್ಕರಿಸುತ್ತಾ, ಕುಲದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ನನ್ನ ಪೂಜ್ಯ ಗುರುಗಳಲ್ಲಿ ನಮಸ್ಕರಿಸುತ್ತಾ, ಈ ಕ್ಷೇತ್ರ ಇರುವಂಥದ್ದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಯಲಿಯೂರು ಗ್ರಾಮ ತೋಟದ ತಪೋವನ ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ದೇವಾಲಯ. ಏನು ತುಮಕೂರು ಮತ್ತು ಶಿರಾ ಹೈವೇ ಇದೆ, NH 4 ಪಕ್ಕ 1 ಕಿಲೋಮೀಟರ್ ಒಳಗಡೆ ಇರುವಂಥದ್ದು ಒಂದು ಪುಣ್ಯಕ್ಷೇತ್ರ. ಏನು ಇವತ್ತೊಂದು ವಿಶೇಷವಾಗಿ ಹೇಮಾವತಿ ನದಿ ಹರಿತಾ ಇರುವಂಥದ್ದು ಒಂದು ವಿಶೇಷ ರೂಪದಲ್ಲಿ ಈ ಕ್ಷೇತ್ರಕ್ಕೆ ಒಂದು ಬಿರುಗನ್ನು ಕೊಡ್ತಾ ಇರುವಂಥದ್ದು. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಈಗಾಗಲೇ ಸಾವಿರಾರು ಜನ ಬಂದು ಹೋಗ್ತಾ ಇರುವಂಥದ್ದು ನಿಮಗೆಲ್ಲ ಗೊತ್ತಿರೋಂಥ ವಿಚಾರನೇ. ಹಾಗಾಗಿ ಇವತ್ತೇನೋ ಒಂದು ವಿಶೇಷ ಅಂತ ವಿಚಾರ ತಿಳಿಸ್ಲಿಕ್ಕೆ ಬಂದಿದ್ದೀನಿ ನಾನು. ಅಂದರೆ ಏನು 24ನೇ ತಾರೀಕು ಗುರುವಾರ ಏನು ಭೀಮನ ಅಮಾವಾಸ್ಯೆ ಇದೆ, ಆ ಭೀಮನ ಅಮಾವಾಸ್ಯೆಯಂದು ವಿಶೇಷವಾದಂಥ ಅವತ್ತು ಅಭಿಷೇಕ, ಪೂಜೆ, ಅಲಂಕಾರ, ಮಹಾಮಂಗಳಾರತಿ ಈ ಥರ ವಿಶೇಷವಾಗಿರುವಂಥದ್ದು. ತದನಂತರ ಭಕ್ತರಿಗೆ ಸಾಮೂಹಿಕವಾಗಿ ಹೋಮಗಳು ಆಗ್ತಾ ಇರುವಂಥದ್ದು. ತದನಂತರ ಸಾಧಾರಣ 5 ಕ್ವಿಂಟಲು ಮೆಣಸಿನಕಾಯಿಯಿಂದ ಈ ಸಲ ಹೋಮವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಏನು ವಿಶೇಷವಾಗಿ ಗರುಡಗಂಬದಲ್ಲಿ ದೀಪಾಲಂಕಾರ ಮತ್ತೆ ಹೂವಿನ ಅಲಂಕಾರ ವಿಶೇಷವಾಗಿರುವಂಥದ್ದು ಈ ಕ್ಷೇತ್ರದಲ್ಲಿ. ಎಲ್ಲವೂ ಕೂಡ ಅವತ್ತು ವಿಶೇಷವಾಗಿ ಇರುತ್ತೆ. ಆ ದಿನ ತಾವು ಬಂದ್ರೆ ಏನು ಒಂದು ನಿಮ್ಮ ಸಂಕಷ್ಟಗಳಿದಾವೆ, ಸಾಲ ಬಾಧೆಗಳಿದಾವೆ, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಅವೆಲ್ಲವೂ ಕೂಡ ನಿಮಗೆ ಬಗೆಹರಿಲಿಕ್ಕೆ ಒಂದು ಪುಣ್ಯ, ಒಂದು ವಿಶೇಷವಾದಂಥ ದಿವಸ. ಯಾಕೆಂದ್ರೆ ಲಕ್ಷ್ಮಿ ಇರುವಂತ ಕ್ಷೇತ್ರ, ನಮ್ಗೆ ಲಕ್ಷ್ಮಿನೂ ಬೇಕಾಗ್ತಾಳೆ, ಕೆಟ್ಟದನ್ನು ಬಿಡುಗಡೆ ಮಾಡ್ಲಿಕ್ಕೆ ಪ್ರತ್ಯಂಗಿರ ದೇವಿ ಇದ್ದಾಳೆ. ಕೆಟ್ಟದ್ದು ಬಿಡುಗಡೆ ಆಗುತ್ತೆ, ಅಮ್ಮನವರಿಂದ ನಮಗೆ ಉಚ್ಚಾಟನೆ ಕೂಡ ಆಗುತ್ತೆ, ಸಂರಕ್ಷಣೆ ಸಿಗುತ್ತೆ. ಅಂತ ಒಂದು ಪುಣ್ಯಕ್ಷೇತ್ರ ಇರುವಂಥದ್ದು ನಮ್ಮ ನಮ್ಮ ನಿಮ್ಮೆಲ್ಲರ ಒಂದು ಮಹಾನ್ ಪುಣ್ಯ. ಹಾಗಾಗಿ ಏನು 24ನೇ ತಾರೀಕು, ಜುಲೈ 24ನೇ ತಾರೀಕು ಏನು ವಿಶೇಷವಾಗಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ತಾವೆಲ್ಲರೂ ಬರಬೇಕು, ತಾಯಿ ಆಶೀರ್ವಾದ ಪಡಿಬೇಕು. ನಿಮ್ಮ ಯಾವುದೇ ರೀತಿಯ ಕಷ್ಟಗಳಿದ್ರು ಕೂಡ ತಾಯಿಯಲ್ಲಿ ಬೇಡ್ಕೊಳ್ಳಿ, ತಾಯಿಯ ಬಗ್ಗೆ ನಂಬಿಕೆ ಇಡಿ, ಈ ಕ್ಷೇತ್ರದ ಬಗ್ಗೆ ನಂಬಿಕೆ ಇಡಿ, ನಿಮ್ಗೆ ಎಲ್ಲ ರೀತಿಯ ತಾಯಿ ಅನುಗ್ರಹವನ್ನು ಕೊಡ್ತಾಳೆ. ಹಾಗಾಗಿ ದೇವಿಯಲ್ಲಿ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.